ಕೆಲಸ ನಾವು ಮಾಡಲಿಕ್ಕೆ ರೆಡಿ ಇರಬೇಕು, ಕೂಡ ಮಾಡ್ತೇವೆ.
ಹಾಂ, ನೀವು ಮಾಡ್ತೀರಿ. MBA ಆಗಿದೆ ಅಂತೇಳಿ ಖಾಲಿ ಕೈ ಕಟ್ಟಿ ನಿಲ್ಲಿಕ್ಕಿಲ್ಲ ಅಲ್ಲ?
ಹಾಗಾಗಿ ತುಂಬ ಆಗ್ತದೆ ಇದರಲ್ಲಿ.
ಹಾಂ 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 ಪ್ರತಿಯೊಂದು ಇದಕ್ಕೂ ಆಗ್ತದೆ ಇದರಲ್ಲಿ.
ಇನ್ನು ಹತ್ತಿರ ಹತ್ತಿರ ಬ್ರಾಂಚಸ್ ಕೂಡ ಬರುತ್ತೆ ನೋಡಿ, 2-3 ಬ್ರಾಂಚಸ್ ಬರುತ್ತೆ.
ಹಾಂ ಹಾಂ ಸುನಿಲ್ ಕುಮಾರ್ ಮೊನ್ನೆಯಲ್ಲಿ ಭೇಟಿ ನೀಡಿದ್ರಲ್ಲ ಈ ತೋಟಕ್ಕೆ, ಏನು ಹೇಳಿದರು ಅವರು?
ಹೌದು, ಅವ್ರಿಗೆ ಖುಷಿ ಆಯಿತು ಅವರೊಂದು ಯೋಜನೆಯನ್ನು ನಾವೊಂದು ಇಷ್ಟು ಫಾಲೋಅಪ್ ಮಾಡಿ ಮಾಡ್ತಿದ್ದೇವೆಲ್ಲ.
ನೋಡಿ, ಇವರು ಇದರ ಮಧ್ಯದಲ್ಲಿ ಸಾಂಬ್ರಾಣಿ ಅಂತ ಬೆಳೆದಿದ್ದಾರೆ. ಇದನ್ನು ಸ್ವಲ್ಪ ಅದು ಬುಡ ತೋರಿಸಿ ಅಂತದ್ರದ್ದು ಏನಾದರೂ ಗೆಡ್ಡೆ ಆಗಿದಾ ಕಾಣಲಿಕ್ಕೆ ಸಿಗ್ತದಾ?
ಇದೊಂದು 200 ರೂಪಾಯಿಗೆಲ್ಲ ಸೇಲ್ ಮಾಡ್ತಿದ್ರಿ ಮಾರ್ಕೆಟಲ್ಲಿ ಅವರು, ಅದನ್ನು 50 ರೂಪಾಯಿ ಕೆಜಿಗೆ ಹಾಗೆ ಸೇಲ್ ಮಾಡ್ತಾರೆ.
ಹಾಂ, ಅಂದರೆ 150 ರೂಪಾಯಿ ಡಿಫ್ರೆನ್ಸ್ ಇದೆ. ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು shivaprasad ಮಲಬೆಟ್ಟು. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕೃಷಿಯಲ್ಲಿ ಬೇರೆ ಬೇರೆ ಸಂಗತಿಯನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡಿದೆ. ನಿಮ್ದೆಲ್ಲರೂ ಒಳ್ಳೆಯ ಸಪೋರ್ಟ್ ಇದೆ, ಎಲ್ಲರೂ ನೋಡ್ತಿದ್ದೀರಾ, ಕಮೆಂಟ್ ಮಾಡ್ತಿದ್ದೀರಾ. ಆದರೆ ಸಬ್ಸ್ಕ್ರೈಬ್ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ. ಸಬ್ಸ್ಕ್ರೈಬ್ ಆಪ್ಷನ್ ತುಂಬ ಫ್ರೀ ಆಗಿರ್ತದೆ, ನಿಮ್ಗೆ ಯಾವುದೇ ಖರ್ಚುಗಳು ಇರುವುದಿಲ್ಲ. ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಒಂದು ಲಾಭ ಏನು ಅಂತ ಹೇಳಿದ್ರೆ, ಮೊದಲು ನಿಮಗೆ ನಾನು ಹಾಕಿದಂಥ ವಿಡಿಯೋ ಬರ್ತದೆ ಅದೇ ಕ್ಷಣದಲ್ಲಿ. ಆಗ ನೀವು ಮೊದಲು ಎಲ್ಲರೂ ಕೂಡ ನೋಡ್ಬೋದು ಅಂತ ಒಂದು ಲಾಭವನ್ನು ಪಡ್ಕೊಳ್ಳಿ. ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಿಮಗೆ ಕಳೆದ ಒಂದು ವಾರದ ಹಿಂದೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಎಲ್ಲ ಕಡೆ ಬಂದಿತ್ತು. ಹೊಸದಿಗಂತದವರು ಮೊದಲು ಅದನ್ನು ಸುದ್ದಿ ಮಾಡಿದರು. ಕಾರ್ಕಳದ ಶಾಸಕರು ಅದನ್ನೊಂದು ಅವರ ಫೇಸ್ಬುಕ್ಕಲ್ಲಿ ಬರೆದರು. ಜೀವನ್ ಕೋಟ್ಯಾನ್ ಅಂತೇಳಿ ಕಾರ್ಕಳ ತಾಲೂಕಿನ ಸಾಣೂರು ಗ್ರಾಮದಲ್ಲಿ ಈ ಬಿಳಿ ಬೆಂಡೆಯನ್ನು ಬೆಳೆದು ಯಶಸ್ವಿಯಾಗಿರುವಂಥ ಒಬ್ಬ MBA ಪದವೀಧರ ಆ ಜೀವನ್ ಕೋಟ್ಯಾನ್ ಅವರ ಕೃಷಿಯನ್ನು ಮತ್ತು ಅವರ ಕೃಷಿ ಹೇಗೆ ಮಾಡಿದ್ದಾರೆ, ಬೆಂಡೆಕಾಯಿ ಅದರೊಟ್ಟಿಗೆ ಬೇರೆ ಬೇರೆ ಯಾವ ಎಲ್ಲ ಕೃಷಿಯನ್ನು ಮಾಡ್ತಿದ್ದಾರೆ ಅನ್ನುವಂಥ ಎಲ್ಲ ಸಂಗತಿಯನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನಾವೆಲ್ಲರೂ ಕೂಡ ಕಾರ್ಕಳ ತಾಲೂಕಿನ ಸಾಣೂರಿನ ಜೀವನ್ ಅವರ ತೋಟದ ಕಡೆಗೆ ಹೋಗೋಣ. ಜೀವನ್ ನಮಸ್ತೆ.
ಹಾಂ ಸರ್,
MBA ಎಲ್ಲ ಆದಮೇಲೆ ಸಾಧಾರಣ ಕೆಲಸಗಳಿಗೆ ಹೋಗ್ತಾರೆ ಸಾಮಾನ್ಯ ಫ್ರೆಂಡ್ಸ್ಗಳೆಲ್ಲರೂ ಕೂಡ. ನೀವ್ಯಾಕೆ ಕೃಷಿ ಕಡೆಗೆ ಬಂದ್ರಿ?
ಕೃಷಿಯಲ್ಲಿ ಮೊದಲಿಂದ ಆಸಕ್ತಿ ಸ್ವಲ್ಪ ಜಾಸ್ತಿ. ಊರಲ್ಲಿ ಇರುವಾಗ ಕೆಲಸ ಮಾಡಬೇಕಂದ್ರೆ ಕೃಷಿಯಲ್ಲಿ ಜಾಸ್ತಿ ಆಸಕ್ತಿ ಇತ್ತು, ಹಾಗೆ ಕೃಷಿಯೇ ಮಾಡ್ತಿದ್ದೇನೆ.
ಎಷ್ಟು ಜಮೀನಿದೆ ನಿಮಗೆ ಇಲ್ಲಿ?
ನಮಗೆ ಒಂದು 5 ಎಕರೆಯಲ್ಲಿ ಅಡಿಕೆ ಮತ್ತು ಗದ್ದೆ ಮಾಡ್ತಿದ್ದಾರೆ.
ಹಾಂ,
ಮತ್ತು ನಾನು ಒಂದು ಲೀಸಿಗೆ ತಗೊಂಡು pineapple ಮಾಡ್ತಿದ್ದೇನೆ
ಎಷ್ಟು ಎಕರೆಯಲ್ಲಿ ಮಾಡಿದೆ pineapple?
ಒಂದು 6 ಎಕರೆಯಲ್ಲಿ.
ಈ ರೀತಿ ಬಿಳಿ ಬೆಂಡೆಯನ್ನು ಬೆಳೆದಿದ್ರಲ್ಲ, ನಿಮಗೆ ಯಾರು ಇದು ಐಡಿಯಾ ಕೊಟ್ಟು?
ಬಿಳಿ ಬೆಂಡೆ ಬೆಳೀಲಿಕ್ಕೆ ಹೇಳಿದರೆ, ಒಂದು 3 ವರ್ಷ ಹಿಂದೆ ನಮ್ಮ ಕಾರ್ಕಳದ ಶಾಸಕರು ಸುನಿಲ್ ಕುಮಾರ್ ಅವರದ್ದೊಂದು ಯೋಜನೆ ಇತ್ತು.
ಹಾಂ
ಒಂದು 2 ಬೆಳೆಯನ್ನು ಕಾರ್ಕಳದ ಬ್ರ್ಯಾಂಡ್ ಮಾಡಬೇಕಂತ, ಒಂದು ಕಜೆಜಯ ಮತ್ತೊಂದು ಬಿಳಿ ಬೆಂಡೆ.
ಹಾಂ ಹಾಂ
ಹಾಗೆ ನಾವು ಬಿಳಿ ಬೆಂಡೆ ಮಾಡಿದೆ, ಯಾಕೆಂದರೆ ಇದಕ್ಕೆ ಮಾರುಕಟ್ಟೆಯಲ್ಲಿ ಒಳ್ಳೆ ಬೇಡಿಕೆ ಕೂಡ ಇದೆ.
ಹಾಂ
ಹೊರಗಿನ ಬೆಂಡೆಗೆ ಇಲ್ಲಿ ಬೆಂಡೆಗೆ ತುಂಬ ವ್ಯತ್ಯಾಸ ಇದೆ. 200 ರೂಪಾಯಿಗೆಲ್ಲ ಸೇಲ್ ಮಾಡ್ತಿದ್ರು ಮಾರ್ಕೆಟಲ್ಲಿ ಅವರು, ಅದನ್ನು 50 ರೂಪಾಯಿ ಕೆಜಿಗೆ ಹಾಗೆ ಸೇಲ್ ಮಾಡ್ತಾರೆ.
ಹಾಂ ಅಂದರೆ 150 ರೂಪಾಯಿ ಡಿಫ್ರೆನ್ಸ್ ಇದೆ.
ಹಾಂ, ಅದಕ್ಕೋಸ್ಕರ ಇದನ್ನು ನೀವು ಹಾಂ
ಟೇಸ್ಟಲ್ಲಿ ಕೂಡ ಡಿಫ್ರೆನ್ಸ್ ಇದೆ. ಈ ಬೆಳೆಯನ್ನು ಬೆಳಿಬೇಕಂತ ಒಂದು ಆಸಕ್ತಿ ಇತ್ತು, ಹಾಗೆ ಈ ಬೆಳೆಯನ್ನು ಬೆಳೆದು ಒಳ್ಳೆಯ ರೇಟ್ ಕೂಡ ಸಿಗ್ತಿದೆ.
ಅಲ್ವಾ? ಹಾಂ
ಆದರೆ ಓಕೆ, ಈ ಸಲ ತುಂಬ ರೋಗ, ಮಳೆ ಜಾಸ್ತಿ ಆದ್ರಿಂದ ಇಳುವರಿ ಕಮ್ಮಿ.
ಹಾಂ
ಈ ಹಬ್ಬ ಹರಿದಿನಗಳಲ್ಲಿ ಒಳ್ಳೆ ರೇಟ್ ಸಿಗ್ತಿದೆ.
ಅಲ್ವಾ? ಇದರ ಬೀಜವನ್ನು ಹೇಗೆ ಆಯ್ಕೆ ಮಾಡಿದ್ರಿ?
ಜನಾರ್ದನ್ ಗೌಡ ಅಂತಿದ್ದಾರೆ, ಅವರ ಹತ್ರ ನಾವು ತಗೊಂಡದ್ದು.
ಹಾಂ, ಅವ್ರು ಒಳ್ಳೆ ಬೀಜ ನಿಮಗೆ ಕೊಟ್ಟರು ಅಲ್ವಾ?
ಒಳ್ಳೆ ಬೀಜ ಅದು ಕೆ ಜಿಗೆ 2,500 ಇದೆ ಅದಕ್ಕೆ ಬೀಜಕ್ಕೆ.
ಹಾಂ ಹಾಂ ಹಾಂ, 1/4 kgಯಲ್ಲಿ ಇಷ್ಟು ಗಿಡ ಆಗಿದೆ.
ಒಂದು ಕಾಲು ಕೆಜಿ ತಂದು, ಇಲ್ಲ ಇನ್ನೂ ಜಾಸ್ತಿ ಗಿಡ ಆಗ್ತದೆ ಅದರಲ್ಲಿ.
ಹಾಂ
ನಾವು ಅಂದರೆ ಇಷ್ಟು ಹಾಕಿ ಅದು ಡಬಲ್ ಮೂರು ಮೂರು ಬೀಜ ಹಾಕಿದ್ವಿ ಅದಕ್ಕೆ.
ಹಾಂ
ಮತ್ತು ಸೆಲೆಕ್ಟ್ ಮಾಡಿ ಒಂದು ಗಿಡ ತೆಗೆಯೋದು, ಬಿಡೋದು, ಹಾಗೆ ಅದು ಬಾಕಿ ಗಿಡನೆಲ್ಲ ಬೇರೆ ಕಡೆಗೆ ನಮ್ಮದು ಪರಿಚಯದವರಿಗೆಲ್ಲ ಕೊಟ್ಟಿದ್ದೇವೆ.
ಹಾಂ ಹಾಂ. ಅಷ್ಟು ಈ ಪ್ಲ್ಯಾಂಟಲ್ಲಿ ಎಷ್ಟು ಗಿಡ ಇದೆ?
ಒಂದು 800 ಗಿಡ ಇದೆ.
ಈಗ ಇದನ್ನು ಮಾಡಬೇಕಾದ್ರೆ ಭೂಮಿಯನ್ನು ಹೇಗೆ ನೀವು ಸಿದ್ಧ ಮಾಡಿದಿರಿ?
ನಾವು ಮೊದಲು ಗದ್ದೆಗೆ ಸುಣ್ಣ ಮತ್ತು ಕೋಳಿ ಗೊಬ್ಬರ ಯಾವುದಾದ್ರು ಗೊಬ್ಬರ ಇದ್ದರೆ ಅದಕ್ಕೆ ಹಾಕಿ ಅದನ್ನು ಉಳುಮೆ ಮಾಡಿ, ಮತ್ತು ಟ್ರ್ಯಾಕ್ಟ್ರಲ್ಲಿ ಅದನ್ನು ಬೆಡ್ ಮಾಡಿದ್ದು.
ಹ್ಞೂ ಹಾಂ ಹಾಂ, ಬೆಡ್ ಮಾಡಿ ಟ್ರ್ಯಾಕ್ಟ್ರಲ್ಲಿ.
ಬೆಡ್ ಮಾಡಿ ಮತ್ತು ಅದಕ್ಕೆ ಮಧ್ಯಕ್ಕೆ ಗೊಬ್ಬರ ಹಾಕಿ ಪ್ಲಾಸ್ಟಿಕ್ ಹಾಕಿ.
ಹಾಂ ಹಾಂ, ಪ್ಲಾಸ್ಟಿಕ್ ಹಾಕಿರೋದು. ಈಗ ನಮ್ಮಲ್ಲಿ ಕರಾವಳಿಯಲ್ಲಿ ಈ ಪ್ಲಾಸ್ಟಿಕ್ ಕಲ್ಚರ್ ಭಾರಿ ಕಡಿಮೆ. ಘಟ್ಟದಲ್ಲಿ ಎಲ್ಲ ಬೆಳೆಗೆ ಪ್ಲಾಸ್ಟಿಕ್ ಮಾಡ್ತಾರೆ, ಬಾಳೆಗೂ ಪ್ಲಾಸ್ಟಿಕ್ ಹಾಕ್ತಾರೆ. ನೀವು ಇದು ಹೇಗೆ ನಿಮಗೆ ಯೋಚನೆ ಬಂತು ಮತ್ತು ಅದರಿಂದ ಲಾಭ ಏನು ಆ ಪ್ಲಾಸ್ಟಿಕ್ಕಿಂದ?
ಪ್ಲಾಸ್ಟಿಕ್ಕಿಂದ ಲಾಭ ನಾವಂದರೆ ಯೂಟ್ಯೂಬಲ್ಲಿ ನೋಡಿ ಮತ್ತು ನಮ್ಮದು ಕೆಲವಲ್ಲಿ ಪರಿಚಯದವ್ರದ್ದು ತೋಟ ನೋಡಿದ್ವಿ, ಅಲ್ಲಿ ಕೂಡ ಈ ಥರ ಮಾಡಿದರು ಸ್ವಲ್ಪ ಮಟ್ಟದಲ್ಲಿ.
ಹಾಂ ಹಾಂ
ಹಾಗೆ ಅದನ್ನು ನೋಡಿ ನಾವು ಅದನ್ನೇ ಮಾಡುವಂತಾಯಿತು.
ಹಾಂ
ಇಲ್ಲದ್ರೆ ನಮ್ಮ ಈ ಕರಾವಳಿ ಮಳೆಗೆ ಯಾವ ತರಕಾರಿಗೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಳೆ ಬರ್ತದೆ.
ಹ್ಞೂ ಅಲ್ವಾ? ಹಾಂ
ಮತ್ತು ಇದರಲ್ಲಿ ಬೆನಿಫಿಟ್ ಏನಂದರೆ, ನಾವೀಗ ಅದರ ಒಳಗೆ ಗೊಬ್ಬರ ಹಾಕಿರ್ತೀವಿ, ಎಲ್ಲ ಪ್ಲಾಸ್ಟಿಕ್ ಒಳಗಿರ್ತದೆ, ಅದು ಏನು ಹಾಳಾಗೋದಿಲ್ಲ ಮಳೆಗೆ, ಮತ್ತು ಮಣ್ಣು ಕೊಚ್ಚಿ ಹೋಗೋದಿಲ್ಲ, ಹಾಗೆ ಕ್ಲೀನಾಗಿರುತ್ತೆ.
ಹಾಂ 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 ಹಾಂ,
ಮತ್ತು ಸಾರ ಉಳಿತದೆ, ಮತ್ತು ಈ ಹುಲ್ಲು ವೀಡೆಲ್ಲ ಸ್ವಲ್ಪ ಕಂಟ್ರೋಲ್ ಇರುತ್ತೆ.
ಅದರ ಸಾರ ಉಳಿತದೆ. ಹಾಂ ಹಾಂ ಹಾಂ, ಇಲ್ಲಾಂದರೆ ಹುಲ್ಲು ಬೆಳೆದ್ರೆ ಅದನ್ನು ತೆಗಿಲಿಕ್ಕೆ ಒಂದು ಲೇಬರ್ ಚಾರ್ಜ್
ಅದು ಲೇಬರ್ ಚಾರ್ಜ್ ಆಗ್ತದೆ. ಇದರದ್ದು ಹಣ ನಮಗೆ ಅದರಲ್ಲಿ ಬರುತ್ತೆ.
ಅಲ್ವಾ?
ಹೌದು.
ಹಾಂ, ಆ ಬೆಡ್ ಇದೆ ಅಲ್ಲ, ಅದಕ್ಕೇನೇನು ಹಾಕಿದಿರಿ ಗೊಬ್ಬರಗಳನ್ನು?
ಬೆಡ್ಡಿಗೆ ಕಂಪೋಸ್ಟ್ ಗೊಬ್ಬರ ಹಾಕಿದ್ದೇವೆ ಒಳಗೆ, ಮತ್ತು ಸುಡುಮಣ್ಣು ಅದು ಹಾಕಿ ಪ್ಲಾಸ್ಟಿಕ್ ಹಾಕಿ.
ಹಾಂ ಹಾಂ ಹಾಂ, ಸುಡುಮಣ್ಣು ನೀವೇ ತಯಾರಿಸಿದ್ರಾ?
ಹೌದು.
ನೀವೇ ಮಾಡಿರುವಂಥದ್ದು. ಬೇರೆ ಏನೇನೇನು ಹಾಕ್ತೀರ ಅದಕ್ಕೆ?
ಬೇರೆ ಜೀವಾಮೃತ ಮತ್ತು
ಹಾಂ, ಈ ಬೆಂಡೆಗೆ ತುಂಬ ರೀತಿಯ ರೋಗಗಳಿದೆ, ಅದಕ್ಕೆ ಏನೇನು ನೀವು ಮೆಥಡ್ ಮಾಡಿದಿರಿ?
ರೋಗ ಅಂದರೆ ಒಂದು ಹಳದಿ ರೋಗ ಬರುತ್ತೆ, ಅದು ಬಂದರೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಅದು ಮೆಡಿಸಿನ್ ಇಲ್ಲ ಏನು ಮಾಡೋದು.
ಹ್ಞೂ ಹಾಂ, ಅದಕ್ಕೆ ಮೆಡಿಸಿನ್ ಇಲ್ವಾ? ಹಾಂ
ನಮಗೀಗ ಒಂದು 3 ಗಿಡಕ್ಕೆ ಇದರಲ್ಲಿ ಬಂದಿತ್ತು, ಅದನ್ನು ನಾವು ಗಿಡನೇ ತೆಗೆದು ಬೇರೆ ದೂರ ಆಗಿ ಅದನ್ನು ಬಿಸಾಕಿದ್ದೇವೆ.
ಹಾಂ, ಬಿಸಾಡಿದಿರಿ. ಹಾಂ
ಮತ್ತು ಬೇರೆ ಅಂದರೆ ಹುಳ, ಒಂದು ಹುಳ ಇರುತ್ತೆ, ಅದು ಕೂಡ ಏನು ಮೆಡಿಸಿನ್ ಹಾಕಿದರೂ ಕಂಟ್ರೋಲ್ ಆಗಿಲ್ಲ, ಕೈ ಬೇರೆ ಎಣ್ಣೆ ಬಿಟ್ಟು ಎಷ್ಟು ಹಾಕಿದರೂ ಕಂಟ್ರೋಲ್ ಆಗೋದಿಲ್ಲ.
ಹಾಂ ಹಾಂ
ಮತ್ತು ನಾವೇ ಅದನ್ನು ಎಲ್ಲ ಗಿಡ ಚೆಕ್ ಮಾಡಿ ಕೈಯಲ್ಲಿ ಅದನ್ನು ಕೊಂದು ಆ ಥರ ಸ್ವಲ್ಪ ಕಂಟ್ರೋಲ್ಗೆ ಬಂದಿದೆ.
ಹ್ಞೂ ಹಾಂ ಹಾಂ
ಅದು ಮಳೆ ಕಾರಣ.
ಹಾಂ
ಇದೇ ನಾವು ಜನವರಿ ಟೈಮಲ್ಲಿ ಮಾಡಿದರೆ ಆ ಥರದ್ದೇನು ಪ್ರಾಬ್ಲಮ್ ಇರುವುದಿಲ್ಲ.
ಹಾಂ ಅಲ್ವಾ?
ಇದ್ದರೆ ಒಂದು ಸಣ್ಣ ಒಂದು ಹುಳ ಇರುತ್ತೆ, ರೆಡ್ ಕಲರ್ ಇದು, ಅದು ಎಲೆ ತಿನ್ನುತ್ತೆ ಅಷ್ಟೇ.
ಹಾಂ ಹಾಂ ಅಲ್ವಾ? ಬೇಸಿಗೆಯಲ್ಲಿ ಮಾಡ್ತೀರಾ ಈ ಸಲ ಏನಾದರೂ?
ಬೇಸಿಗೆಯಲ್ಲಿ ನೋಡಬೇಕು, ನಮ್ಮದು ಕೆಲಸ ಬೇರೆ ಕೆಲಸ ಬಿಡುವು ಇದ್ದರೆ ಮಾಡ್ತೇವೆ.
ಹಾಂ. ಇದರದ್ದು ಮಾರ್ಕೆಟಿಂಗ್ ಎಲ್ಲ ಹೇಗಿದೆ? ಎಲ್ಲಿ ತಗೊಳ್ತಾರೆ ಇದನ್ನು?
ಮಾರ್ಕೆಟ್ ನಾವು ಹೆಚ್ಚು ದೂರ ಇಲ್ಲ, ಕಾರ್ಕಳದಲ್ಲಿ ಮಾರ್ಕೆಟಿಂಗ್ ಇದೆ, ಮಾರ್ಕೆಟ್ ಆಗ್ತದೆ, ಒಳ್ಳೆ ರೇಟ್ ಕೂಡ ಕೊಡ್ತಾರೆ, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಬೇರೆ ಕಡೆಗೆ ಕೇಳಿದರೆ ಬೇರೆ ಕಡೆ ಕೂಡ ಕಳಿಸ್ತೇವೆ ನಾವು.
ಹಾಂ. ನಿಶ್ಚಿತ ಅಂಗಡಿ ಇದೆಯಾ ನಿಮಗೆ ಇಲ್ಲಿಗೆ ಕೊಡಬೇಕು?
ಹಾಂ, ನಿಶ್ಚಿತ ಅಂಗಡಿ ಇದೆ ಒಂದು ಕಾರ್ಕಳದಲ್ಲಿ, ನಾವು ಒಂದು ಅಂಗಡಿ ಕೊಡ್ತೇವೆ, ಎಷ್ಟು ಬೇಕಿದ್ರೂ ಅವರು ತಗೊಳ್ತಾರೆ.
ಹಾಂ. ಸುನಿಲ್ ಕುಮಾರ್ ಮನೆಯಲ್ಲಿ ಭೇಟಿ ನೀಡಿದ್ರಲ್ಲ ಈ ತೋಟಕ್ಕೆ, ಏನು ಹೇಳಿದರು ಅವರು?
ಹಾಂ ಹೌದು, ಅವರಿಗೆ ಖುಷಿ ಆಯಿತು, ಅವರೊಂದು ಯೋಜನೆ ನಾವೊಂದು ಇಷ್ಟು ಫಾಲೋಅಪ್ ಮಾಡಿ ಮಾಡ್ತಿದ್ದೇವಲ್ಲ, ಆ ಥರ ಅವರಿಗೆ ಒಂದು ಖುಷಿ ಆಯಿತು.
ಹಾಂ.
ಅವರು ಅವರ ಫೇಸ್ಬುಕ್ ಪೇಜಲ್ಲಿ ಕೂಡ ಹಾಕಿದರು.
ಆಗ ಅದು ಹೊರಗಡೆ ಎಲ್ಲ ವೈರಲ್ ಆಯಿತು, ಹೊಸದಿಗಂತ ಪತ್ರಿಕೆಯಲ್ಲಿ ಬಂದಿತ್ತಲ್ಲ.
ಹೌದೌದು, ಹಾಂ ಹೌದು, ಅದೇ ಅವರದ್ದು ಪೋಸ್ಟಿಂದ.
ಹಾಂ, ಅದು ವೈರಲ್ ಆಯಿತು ಎಲ್ಲ ಕಡೆ. ಬೇರೆ ಏನೇನು ಬೆಳೆದಿದ್ರಿ ಇದರೊಟ್ಟಿಗೆ?
3 ಫೀಟ್ ಗ್ಯಾಪಿಗೆ ನಾವು ಬೆಂಡೆ ಗಿಡ ಹಾಕಿದ್ದೇವೆ.
ಹಾಂ ಹಾಂ.
ಅದರ ಮಧ್ಯದಲ್ಲಿ ಖಾಲಿ ಜಾಗ ಇದೆಯಲ್ಲ, ಅದಕ್ಕೆ ಒಂದು ಸಾಂಬ್ರಾಣಿ ಇಟ್ಟಿದ್ದೇನೆ.
ಸಾಂಬ್ರಾಣಿ ಅಂದರೆ ನಮ್ಮ ಗೊತ್ತಿಲ್ಲ ಹೆಚ್ಚಿನ ಜನರಿಗೆ, ಅದನ್ನು ನೋಡುವಲ್ಲ, ಒಂದ್ಸಲ ತೋರಿಸಿ ಬನ್ನಿ.
ಹಾಂ ನೋಡಿ,
ನೋಡಿ, ಇವರು ಇದರ ಮಧ್ಯದಲ್ಲಿ ಸಾಂಬ್ರಾಣಿ ಅಂತ ಬೆಳೆದಿದ್ದಾರೆ. ಇದನ್ನು ಸ್ವಲ್ಪ ಅದು ಬುಡ ತೋರಿಸಿ ಅಂತ. ಇದರದ್ದು ಏನಾದರೂ ಗೆಡ್ಡೆ ಆಗಿದಾ ಕಾಣಲಿಕ್ಕೆ ಸಿಗ್ತದಾ?
ಇಲ್ಲ ಅದಕ್ಕೆ
ಇದೊಂದು ರೀತಿಯಲ್ಲಿ ಆಲೂಗಡ್ಡೆ ರೀತಿಯಲ್ಲಿ ನಿಮಗೆ ಗೊತ್ತಿರಲಿಕ್ಕಿಲ್ಲ, ಇದೊಂದು ಅಳಿವಿನ ಅಂಚಿನಲ್ಲಿ ಇರುವುದು ಅಂತ ಹೇಳ್ಬೋದು ಈ ಬೆಳೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೆ ಆಲೂಗಡ್ಡೆಗಿಂತ ಮೊದಲು ಇದನ್ನೇ ಹೆಚ್ಚು ಜನರು ಉಪಯೋಗ ಮಾಡ್ತಾಯಿದ್ರು. ಈಗ ಇವರು ಅದರ ಮಧ್ಯ ಮಧ್ಯದಲ್ಲಿ ಹಾಕಿದ್ದಾರೆ ನೋಡಿ, ಒಂದು ವಿಶೇಷ ಪ್ರಾಯೋಗಿಕವಾಗಿ ಹಾಕಿದ್ದಾರೆ. ನಾನು ಇಷ್ಟು ಸಾಂಬ್ರಾಣಿಯ ಗಿಡ ನೋಡ್ತಿರುವಂಥದ್ದು ಇದೇ ಮೊದಲು. ಇಡೀ ತೋಟದಲ್ಲಿ ಪೂರ್ತಿ ಅದರ ಒಟ್ಟಿಗೆ ಇದನ್ನೆಲ್ಲವನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಅಂದರೆ ಗ್ಯಾಪ್ ಕೊಡಬಾರ್ದು ಅಂತ ಮಿಶ್ರ ಬೆಳೆ ಮಾಡಬೇಕು ಅನ್ನುವಂಥದ್ದು ಇವ್ರದ್ದು ಉದ್ದೇಶ. ಬೆಂಡೆಯಲ್ಲಿ ಸುಮಾರು 10-15 ವೆರೈಟಿಯ ಬೆಂಡೆಗಳಿದೆ. ಮರ ಬೆಂಡೆ, ಸಣ್ಣ ಬೆಂಡೆ ಇಂಥದ್ದೆಲ್ಲ ಇದೆ. ಅದರಲ್ಲಿ ಇವರು ಇನ್ನೊಂದು ವೆರೈಟಿಯ ಬೆಂಡೆಯನ್ನು ಬೆಳೆದಿದ್ದಾರೆ. ಇದು ಯಾವ ಬೆಂಡೆ ಜೀವನ್ರೆ?
ಇದು ಕೆಂಪು ಬೆಂಡೆ.
ಹಾಂ, ಇದಕ್ಕೆ ಮತ್ತೆ ಅದಕ್ಕೆ ಏನು ವ್ಯತ್ಯಾಸ ಇದೆ?
ವ್ಯತ್ಯಾಸ ಕಲರ್ ಮಾತ್ರ, ಮತ್ತು ಟೇಸ್ಟ್ ಎಲ್ಲ ಸೇಮ್ ಇರುತ್ತೆ, ಸೈಜ್ ಎಲ್ಲ ಸೇಮ್ ಇರುತ್ತೆ.
ಟೇಸ್ಟಲ್ಲಿ ಸೇಮ್ ಇರುತ್ತೆ, ರೇಟ್ ಅಷ್ಟೇ ಸಿಗತ್ತೆ ಇದಕ್ಕೂ?
ಹಾಂ ಸೇಮ್ ಸಿಗುತ್ತೆ.
ಸೇಮ್ ಸಿಗ್ತದೆ. ಅದು
ನಾನು ಒಂದು ಲೈನಲ್ಲಿ ಮಾಡಿದೆ ಅಷ್ಟೇ ಪ್ರಾಯೋಗಿಕವಾಗಿ.
ಪ್ರಾಯೋಗಿಕವಾಗಿ ಮಾಡಿದ್ದು. ಹಾಂ
ಅದರದ್ದು ಬೆಳೆ ಬಾರಿ ಕಮ್ಮಿ ಉಳಿಸ್ಲಿಕ್ಕೋಸ್ಕರ ಅದರ ಬೀಜ.
ಹಾಂ ಹಾಂ. ಅಚ್ಚಾ, ಅದಕ್ಕಿಂತ ಹೆಚ್ಚಾಗ್ತದೆ ಇದರಲ್ಲಿ.
ಹೌದು, ಇದು ಎಲೆ ಎಲ್ಲ ಹತ್ತಿರ ಹತ್ತಿರ ಆಗಿ ತುಂಬ ಆಗ್ತದೆ ಇದರಲ್ಲಿ.
ಹ್ಞೂ. ಹಾಂ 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 ಹಾಂ.
ಎಲೆ ಹತ್ತಿರ ಹತ್ತಿರ
ಪ್ರತಿಯೊಂದು ಇದಕ್ಕೂ ಆಗ್ತದೆ ಇದರಲ್ಲಿ.
ಬ್ರಾಂಚಸ್ ಕೂಡ ಬರುತ್ತೆ ನೋಡಿ, 2-3 ಬ್ರಾಂಚಸ್ ಇರುತ್ತೆ, ಹತ್ತಿರ ಹತ್ತಿರ ಬೆಂಡೆ ಆಗ್ತದೆ.
ಹಾಂ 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 ಹಾಂ. ಸಾಂಬ್ರಾಣಿ ಆಯಿತು, ಬಿಳಿ ಬೆಂಡೆ ಆಯಿತು, ಕೆಂಪು ಬೆಂಡೆ ಆಯಿತು. ಬೇರೆ ಯಾವುದು ಬೆಳೆದಿದ್ದೀರಿ?
ಹಳದಿ ಒಂದು ಲೈನಲ್ಲಿ ಹಾಕಿದ್ದೇನೆ, ಅದೊಂದು ಮನೆಗೆ ನಮಗೆ ಯೂಸ್ ಆಗುತ್ತೆ.
ಹಳದಿ ಮನೆಗೆ ಉಪಯೋಗಕ್ಕೆ.
ಹೌದು, ನಮ್ಮದು ಫ್ರೆಂಡ್ ಒಬ್ಬರು ಶರತ್ ಅಂತ ಇದ್ದಾರೆ, ಅವರದ್ರ ಸೆಂಡ್ ಮಾಡಿದ್ದು.
ಹಾಂ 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 ಹಾಂ. ಇದರ ಮಧ್ಯಕ್ಕೆ ಒಂದೊಂದು.
ಹೌದು,
ಹಾಂ, ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಮಿಶ್ರ ಬೆಳೆಯಾಗಿ ಇವರು ಇದನ್ನು ಹಳದಿಯನ್ನು ಕೂಡ ಬೆಳೆದಿದ್ದಾರೆ ಅವರ ಮನೆಯ ಉಪಯೋಗಕ್ಕೆ ಅಂತೇಳಿ. ನಾವೆಲ್ಲವನ್ನು ಪೇಟೆ ಅಂತಂದಾಗ ಪ್ರಿಸರ್ವೇಟಿವ್ಸ್ ಎಲ್ಲ ಅದರಲ್ಲಿ ಇರ್ತದೆ. ಜೀವನರು ಬೆಂಡೆಕಾಯಿಯ ಜೊತೆ ಪೈನಾಪಲನ್ನು ಕೂಡ ಹಾಕಿದ್ದಾರೆ. ಎಲ್ಲ ಇವ್ರದ್ದು pineapple ತೋಟ. ಎಷ್ಟು ಎಕರೆಯಲ್ಲಿ ಹಾಕಿದ್ದಾರೆ pineapple?
2.5 ಎಕರೆ.
ಅದಕ್ಕೆ ಗಿಡ ಎಲ್ಲಿಂದ ತಂದ್ರಿ?
ಬೈಲೂರಿಂದ ಮತ್ತು ಹಾಲಾಡಿ ಆ ಸೈಡ್.
ಹಾಂ, ಅಲ್ಲಿಂದ. 2.5 ಎಕರೆಯಲ್ಲಿ ಎಷ್ಟು ಗಿಡ ಕೂರ್ತದೆ?
2.5 ಎಕರೆಯಲ್ಲಿ ಒಂದು 20-25 ಸಾವಿರ.
25,000. ಅದಕ್ಕೆ ಏನೇನು ಗೊಬ್ಬರಗಳೆಲ್ಲ?
ಇದಕ್ಕೆ ಕೋಳಿ ಗೊಬ್ಬರ ಫಸ್ಟಿಗೆ, ಮತ್ತು ಫರ್ಟಿಲೈಸರ್.
ಹಾಂ ಹಾಂ ಹಾಂ. ಇದು ಮೊದಲ ಬೆಳೆಯಾ?
ಹೌದು, ಕಟಿಂಗ್ ಆಗಿದೆ.
ಇನ್ನು ಕಟ್ಟಿಂಗ್ ಆಗಬೇಕಷ್ಟೇ. ಒಂದು ಬಾರಿ ಕಟ್ಟಿಂಗ್ ಆದಾಗ ಎಷ್ಟು ಸಿಗ್ತದೆ ನಿಮಗೆ?
ಅದು ನಮ್ಮದು ಗಿಡದ ಮೇಲೆ ಅದು ಒಳ್ಳೆ ಸೈಜ್ ಇದ್ದರೆ ನಮಗೆ ಲಾಸ್ಟ್ ಟೈಮ್ ಒಂದು ಇಳುವರಿ ಕಮ್ಮಿ, ಒಂದು 30 ಟನ್ ಆಗಿ ಸಿಕ್ಕಿದೆ.
30 ಟನ್ ಸಿಕ್ಕಿದೆ. ಎಲ್ಲಿಗೆ ಮಾರ್ಕೆಟ್ ಮಾಡ್ತೀರಾ ಅಷ್ಟು ದೊಡ್ಡ ವೆರೈಟಿಯಲ್ಲಿ ಬೆಳೆದಿರಲ್ಲ?
ಸ್ವಲ್ಪ ABC ಇರುತ್ತೆ ಅದರಲ್ಲಿ, ವೆರೈಟಿ ಉಂಟು, ಗ್ರೇಡ್ ಮಾಡ್ತಾರೆ.
ಹಾಂ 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 ಹಾಂ
ಎ ವೆರೈಟಿ ಅಂದರೆ 1 kg ಮೇಲೆ ಇರೋದೆಲ್ಲ, ಬಿ ಎಲ್ಲ 1 kg ಕೆಳಗೆ ಇರೋದಿಲ್ಲ, 500 ಗ್ರಾಮ್ ಕೆಳಗಿರೋದು ಸಿ ವೆರೈಟಿ ಮಾಡ್ತಾರೆ.
ಹಾಂ ಹಾಂ ಹಾಂ.
ನಾವು ಮಾರ್ಕೆಟ್ ನಮ್ಮದು ಹೊರಗೆ ಇರ್ತದೆ, ಒಂದು ಔಟ್ ಆಫ್ ಸ್ಟೇಟ್, ಇಲ್ಲಾಂದರೆ Mangaluru market,
ಹ್ಞೂ. out of state ಅಂದರೆ ಕೇರಳನ ಗೋವಾನ?
ಹೈದರಾಬಾದ್ ಮತ್ತು ಜೈಪುರ್ ಆ ಥರ.
ಹಾಂ ಹಾಂ. ಅಲ್ಲಿಂದ ಬರ್ತಾರಾ?
ಇಲ್ಲ, ಇಲ್ಲಿಂದ ಕಳಿಸೋದು ನಾವು.
ಇಲ್ಲಿಂದೆಲ್ಲ ಕಳಿಸೋದು. ಮತ್ತು ಸಿ ಕ್ಯಾಟಗರಿದನ್ನೆಲ್ಲ
ಅದೇ ಅದರಲ್ಲೇ ಹೋಗ್ತದೆ. ರೇಟ್ ಎಲ್ಲ ತುಂಬ ಕಮ್ಮಿ ಕಮ್ಮಿ.
ಕಮ್ಮಿ ಇರ್ತದೆ. ಎಷ್ಟಿದೆ ಕೆ ಜಿಗೆ?
KG season ಮೇಲೆ ಅದು ಹೇಳೋಕ್ಕಾಗಲ್ಲ, ಅವ್ರು ಎಷ್ಟು ಹಾಕ್ತಾರೆ ಅಷ್ಟು. ಅಂದರೆ ನಮಗೆ ಒಂದು ಒಳ್ಳೆ ಫಂಕ್ಷನ್, ಇದು ಜಾತ್ರೆ ಟೈಮಲ್ಲೆಲ್ಲ, ಹಬ್ಬ ಟೈಮಲ್ಲೆಲ್ಲ ಸ್ವಲ್ಪ ರೇಟ್ ಇರುತ್ತೆ, ಒಂದು 30 35 ಆ ಥರ ಬಂದಿರುತ್ತೆ.
ಹಾಂ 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 ಹಾಂ. ಕೃಷಿಕರಿಗೆ ಒಂದು ಭಯ ಏನಂತ ಹೇಳಿದ್ರೆ ಲೇಬರ್ಗಳದ್ದು ಭಯ, ಕೆಲಸಗಾರರಿಲ್ಲ ಕೆಲಸಗಾರರಿಲ್ಲ ಅಂತೇಳಿ. ನಿಮಗೆ ಹೇಗೆ ಸೆಟ್ ಮಾಡಿದಿರಿ ನೀವು ಕೆಲಸಗಾರರನ್ನು?
ಕೆಲಸ ನಾವು ಮಾಡಲಿಕ್ಕೆ ರೆಡಿ ಇರಬೇಕು, ನಾವು ಕೂಡ ಮಾಡ್ತೇವೆ.
ಹಾಂ, ನೀವು ಮಾಡ್ತೀರಿ. MBA ಆಗಿದೆ ಅಂತೇಳಿ ಖಾಲಿ ಕೈ ಕಟ್ಟಿ ನಿಲ್ಲಿಕ್ಕಿಲ್ಲ ಅಲ್ಲ, ಒಟ್ಟು ಸೇರಿ ಅವರೊಟ್ಟಿಗೆ ಕೆಲಸ ಮಾಡ್ತೀರಿ.
ಹೌದು,
ಹಾಂ, ಎಷ್ಟು ಜನ ಕೆಲಸಗಾರರಿದ್ದಾರೆ?
ಕೆಲಸಕ್ಕೆ ಒಂದು 3 5 ಜನ ಇದ್ದಾರೆ, ಲೋಕಲ್ ಮತ್ತು ಇದು ಹಿಂದಿಯವರು.
5 ಜನ ಇದ್ದಾರೆ. ಹಿಂದಿಯವರು ಬರ್ತಾರಾ? ಹಾಂ, ಲೋಕಲ್ಸ್ ಬರ್ತಾರೆ.
ಹೌದೌದು.
ಹಾಂ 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 ಹಾಂ. ಒಟ್ಟಾರೆಯಾಗಿ ಈ ರೀತಿಯ ಒಂದು MBA ಮಾಡಿ ಕೃಷಿಗೆ ಬಂದಿದ್ದೀರಿ. ಈ ಹೊರಗಿನ ಜನರಿಗೆ ನೀವು ಏನು ಹೇಳ್ತೀರಿ, ಹೊಸ ಯುವಕರಿಗೆ, ಕೃಷಿಗೆ ಬರೋವರಿಗೆ?
ಹಾಗೆ ಅವರವರ ಇಂಟ್ರೆಸ್ಟ್ ಮೇಲೆ ಅದು.
ಅಲ್ಲ,
ಅವ್ರಿಗೆ ಜಾಗ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಕೃಷಿ ಮಾಡಿ, ಅವರ ಇಂಟ್ರೆಸ್ಟ್ ಮೇಲೆ ಅದು.
ಹಾಂ, ಅಲ್ಲ,
ಅವ್ರಿಗೆ ಹೊರಗೆ ಹೋಗಿ ವರ್ಕ್ ಮಾಡಬೇಕಂತಿದ್ರೆ
ಫಸ್ಟ್ ಆಫ್ ಆಲ್ ಜಮೀನು ಇರಬೇಕು ಬೇಸಿಕಲಿ ಆಗಿ, ಅಲ್ಲ?
ಜಮೀನು ಇರಬೇಕು. ಹೌದು, ಸ್ವಲ್ಪ ಬೇಸಿಗುತ್ತೆ ಐಡಿಯಾ.
ಹಾಂ
ಮತ್ತೆ ಬೇಕಿದ್ರೆ ಲೀಸ್. ಈಗ ನಮ್ಮ ಹತ್ರ ಇಷ್ಟು ಜಮೀನಿದ್ರೆ ಅದರಲ್ಲಿ ಅಡಿಕೆ ಇತ್ತು, ನಮಗೆ pineapple ಮಾಡಲಿಕ್ಕೆ ಆಗಲ್ಲ, ನಾವು ಲೀಸಿಗೆ ತಗೊಂಡು ಮಾಡ್ತಿದ್ದೇವೆ.
ಹಾಂ, ಅಲ್ವಾ?
ಹಾಗೆ ಹಾಗೆ ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು, ಎಂತ ಬೇಕು ಏನು ಬೇಕಿದ್ರು.
ಹಾಂ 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 ಹಾಂ. ಅಲ್ಲ, ಅವರಿಗೆ ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟ್ ಇರಬೇಕು ಅದನ್ನು ಕೆಲಸ ಮಾಡಲಿಕ್ಕೆ.
ಹೌದು, ಇಂಟ್ರೆಸ್ಟ್ ಇರಬೇಕು ಮತ್ತು ಅವರೇ ಕೆಲಸ ಮಾಡಬೇಕು, ಅದರ ಹತ್ತಿರ ಡೈಲಿ ಹೋಗಬೇಕು.
ಹಾಂ ಹಾಂ, ಅಲ್ಲ,
ಕೃಷಿ ಅಂದರೆ ಹಾಗೆ, ನಾವು ಎಲ್ಲೇ ಕೂತು ಯಾರು ಲೇಬರ್ಗೆ ಹಣ ಕೊಟ್ಟು ಕೃಷಿ ಮಾಡಿದರೆ ಅದು ಪ್ರಯೋಜನ ಇಲ್ಲ.
ಹಾಂ. ಕಂಪನಿಗಳೆಲ್ಲ ನಡಿಬೋದು ಒಂದು ಸರ್ವರ್ನ ಮೇಲೆ, ಆದರೆ ಕೃಷಿ ಸರ್ವರ್ನ ಮೇಲೆ ನಡೆಯುವುದಿಲ್ಲ, CC ಕ್ಯಾಮರಾದ ಮೇಲೆ ನಡೆಯುವುದಿಲ್ಲ.
ಹೌದು, ನೋಡಿ ನಮ್ಮದು ಐಡಿಯಾಸ್ ವರ್ಕರ್ಸಿಗೆ ನಾವು ಬಂದರೆ ಮಾತ್ರ ನಮ್ಮ ಐಡಿಯಾ ಪ್ರಕಾರ ಅದು ಮಾಡಲು ಸಾಧ್ಯ.
ಹಾಂ ಹಾಂ, ಹೌದು, ಹೌದು,
ನಾವೇನು ಪ್ಲ್ಯಾನ್ ಮಾಡಿದ್ವಿ ಆ ಥರ. ವರ್ಕರ್ಗೆ ಒಂದು ಹೇಳಿದರೆ ಅದು ಅವರ ಪ್ಲ್ಯಾನಲ್ಲಿ ಆಗ್ತದೆ.
Correct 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 correct.
ಅದು ಅವಾಗೆಲ್ಲ ಸಕ್ಸಸ್.
ಹೌದು, ಧನ್ಯವಾದ ಜೀವನ್, ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಿ.